ಮಕ್ಕಳು ನೀವು ಬೆಳೆಸ್ದಿರ ತಾಯಿ ತಂದೆ ಚೆನ್ನಾಗಿ ನೋಡ್ಕೊಳ್ಳಿ, ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತಾನೆ.
ನಮ್ಗೆ ಇವ್ರು ನೋಡಿದಾಗೆಲ್ಲ ನಮ್ಮ ತಾತ ಅಜ್ಜಿ ನೆನಪಾಗ್ತಾರೆ. ಇವ್ ಇಂಥ ಕಷ್ಟ ಯಾರಿಗೂ ಬೇಡ. ಇವ್ರು ನಮ್ಮ ನಾವು ಈ ಥರ ಮಾಡೋದು ಬೇಡ, ಇವ್ರ ಮಕ್ಕಳು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾವು.
ಇವತ್ತು ಒಳ್ಳೇದಕ್ಕೆ ಟೈಮ್ ಕೂಡ ತುಂಬ ಕಡಿಮೆ. ಅಂಥದ್ರಲ್ಲಿ ಸೌತರ್ನ್ ಇಂಟರ್ನ್ಯಾಷನಲ್ ಸ್ಕೂಲ್ ವತಿಯಿಂದ ಎಲ್ಲ ಟೀಚರ್ಸು ಮಕ್ಕಳಿಗೆ ವಿದ್ಯೆ ಜೊತೆ ಸಂಸ್ಕಾರನೂ ತುಂಬ ಮುಖ್ಯ ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಒಂದು ಸೇವೆಗಳಿಗೆ ಕೈ ಜೋಡಿಸ್ತಾ, ಇವತ್ತು ತಂದೆ ತಾಯಿ ಎಷ್ಟೋ ಕಷ್ಟಗಳನ್ನ ಪಟ್ಟು ಮಕ್ಕಳು ಚೆನ್ನಾಗಿರಲಿ ಅಂತ ಒಂದು ಒಳ್ಳೆ ಎಜುಕೇಷನ್ ಕೊಡ್ತಾರೆ, ಒಂದು ಒಳ್ಳೆ ಬುದ್ಧಿ, ಒಂದು ಒಳ್ಳೆ ಸಂಸ್ಕಾರ, ಆ ಕಷ್ಟ ಸುಖ ಎಲ್ಲನೂ ಕಲಿಸ್ತದೆ. ಆದರೆ ನಿಮಗೆ ಕಷ್ಟದ ವ್ಯಾಲ್ಯೂನೇ ತಿಳಿಸಿರಲ್ಲ. ಮೇಯ್ನು ಅರ್ಥ ಮಾಡ್ಕೊಬೇಕಾಗಿರೋದು ತಂದೆ ತಾಯಿ ಅವ್ರು ಎಷ್ಟೇ ಕಷ್ಟಪಡಲಿ ಮಕ್ಳಿಗೆ ಆ ಕಷ್ಟ ಬರಬಾರ್ದು ಅನ್ನೋ ನಿಟ್ಟಿನಲ್ಲಿ ತುಂಬ ಚೆನ್ನಾಗಿ ಸಾಕ್ತಾರೆ. ವಯಸ್ಸಾದಮೇಲೆ ಅವ್ರ ಜೀವನ ಅವ್ರು ನೋಡ್ಕೊಂಡು ಎಷ್ಟೋ ಜನ ತಂದೆ ತಾಯಿ ವಯಸ್ಸಾಯಿತು, ಅವ್ರು ಇರೋವರೆಗೂ ಸಾಕಬೇಕಾಗಿತ್ತು ಕರ್ತವ್ಯ, ನಮ್ಮನ್ನು ಸಾಕಿದ್ದಾರೆ ಅನ್ನೋ ಅನ್ನೋದು ಅನ್ನೋದನ್ನು ಮಾತ್ರ ಯೋಚನೆ ಮಾಡ್ತಾರೆ. ಆದರೆ ತಂದೆ ತಾಯಿ ಮಕ್ಕಳು ಎಷ್ಟು ಚೆನ್ನಾಗಿ ಸಾಕಿರ್ತಾರೆ ಅನ್ನೋದನ್ನ ಯಾರೂ ಯೋಚನೆ ಮಾಡಲ್ಲ. ತಂದೆ ತಾಯಿ ಇರುವಾಗ ಗೊತ್ತಾಗಲ್ಲ. ಇವಾಗ ನಿಮಗೆ ಬೆಳಗ್ಗೆ ಹೊತ್ತು ಎಲ್ಲ ಎದೊಳ್ತೀರಾ, ನಿಮ್ಮನ್ನ ಎಬ್ಬರ್ಸಿ ರೆಡಿ ಮಾಡಿ ಕಳ್ಸೋವರೆಗೂ ತಂದೆ ತಾಯಿ ನಿಮ್ಮನ್ನು ಎಷ್ಟು ಕಷ್ಟಪಡ್ಬೇಕು ಹೇಳಿ? ಅಷ್ಟೆಲ್ಲ ಕಷ್ಟಪಟ್ಟಿರೋ ಸಾಕಿರೋ ತಂದೆ ತಾಯಿನ ನೀವು ದೊಡ್ಡವರಾದ್ಮೇಲೆ ಹೇಗೆ ನೋಡ್ಕೊಬೇಕು ಅಲ್ಲ? ಯಾಕೆಂದರೆ ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ತಂದೆ ತಾಯಿ ಎಷ್ಟು ಮುಖ್ಯನೋ ವಿದ್ಯೆ ಕಲಿಸಿದ ಗುರುಗಳು ಅಷ್ಟೇ ಮುಖ್ಯ. ಎಂಟು ವರ್ಷದಿಂದ ಸುಮಾರು ಜನ ರಸ್ತೆಗಳಿಂದ ಕರ್ಕೊಂಬಂದಿದ್ದೀವಿ, ಯಾರೂ ಅನಾಥರಲ್ಲ. ಎಷ್ಟೋ ಜನಕ್ಕೆ ಫ್ಯಾಮಿಲಿ ಇದೆ, ಎಷ್ಟೋ ಜನಕ್ಕೆ ಕುಟುಂಬ ಇದೆ. ಏನಕ್ಕೋಸ್ಕರ ಅನಾಥರ ಆಗ್ತಾ ಇದ್ದಾರೆ, ಏನಕ್ಕೋಸ್ಕರ ರಸ್ತೆಗಳಿಗೆ ಬರ್ತಾ ಇದ್ದಾರೆ ಅಂದರೆ, ಒಂದು ದುಡ್ಡು, ದುಡ್ಡಿನ ಮೇಲೆ ವ್ಯಾಮೋಹ ಜಾಸ್ತಿ ಆಗ್ಬಿಡುತ್ತೆ. ಮದುವೆ ಆಗ್ತದೆ, ಮದುವೆ ಆದಮೇಲೆ ಅವ್ರ ಮಕ್ಕಳು ಅಂದರೆ ಮದುವೆ ಆದಮೇಲೆ ಮಕ್ಕಳಾಗುತ್ತೆ, ಅವ್ರ ಜೀವನ ಇದು ನನ್ನ ಜೀವನ. ವಯಸ್ಸಾದ ತಂದೆ ತಾಯಿ ಅವ್ರು ಕಷ್ಟಪಟ್ಟು ಮಗುವಿಂದ ಸಾಕಿರ್ತದಲ್ವಾ, ವ್ಯಾಲ್ಯೂಗಳು ತಿಳ್ಕೊಬೇಕು. ತಂದೆ ತಾಯಿಂದಿರು ಡ್ರೈವಿಂಗ್ ಮಾಡ್ತಾರೆ, ಗಾರ್ಮೆಂಟ್ಸ್ಗೆ ಹೋಯ್ತಾರೆ, ಕೂಲಿ ಕೆಲಸ ಮಾಡ್ತಾರೆ. ಇವತ್ತು ನೀವಿಷ್ಟು ಸಮವಸ್ತ್ರ ಹಾಕ್ಕೊಂಡು ಈ ರೀತಿ ಖುಷಿಯಾಗಿ ಚೆನ್ನಾಗಿ ಒಂದು ಸ್ಕೂಲ್ಗೆ ಹೋಗ್ತೀರಾ ಬರ್ತೀರಾ ಅಂದರೆ ನಿಮ್ಮ ಮೈಂಡಲ್ಲಿ ನಾನು ಇವಾಗ ಏನು ತಲೆಯಲ್ಲಿ ಇರಬಾರ್ದು, ಒಳ್ಳೆ ಎಜುಕೇಷನ್ ಇದೆ ನನಗೆ, ಚೆನ್ನಾಗಿ ಓದಬೇಕು, ಏನಾದರೂ ಒಂದು ಒಳ್ಳೆ ಸಮಾಜದಲ್ಲಿ ಒಂದು ಒಳ್ಳೆ ಸ್ಥಾನಕ್ಕೆ ಬರಬೇಕು, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಬೇಕು ಅನ್ನೋದನ್ನು ಒಂದು ಒಳ್ಳೆ ಸಂಸ್ಕಾರ ಇರಲಿ ಅಂದ್ಬಿಟ್ಟು ಇವತ್ತು ಸ್ಕೂಲಿಂದ ಕರ್ಕೊಂಬಂದಿದ್ದಾರೆ.
ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ, ವಿಘ್ನಗಳೆಲ್ಲ.
Don't worry baby Chinnamma.
ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. I would like to thank Mahesh sir from my heart because he is the only person who has saved me my life. Otherwise, I wouldn't have been alive for another only fifteen twenty days. I would have been no more. I would have been in the, you know, in the legs of God. So he is like a God for me forever, and I will always be thankful to Mahesh brother.
ಅಕ್ಕ, ಅದೇನಿಲ್ಲ ಬಿಡು. ಅಪ್ಪ ಅಮ್ಮ ಏನೋ ಹೇಳ್ತಾರೆ ಅಂದ್ಬಿಟ್ಟು ಜಗಳ ಮಾಡೋದು ಅವೆಲ್ಲ ಮಾಡೋಕೆ ಹೋಗ್ಬೇಡ್ರಿ ಮನೇಲಿ. ಇಲ್ಲ ಅಮ್ಮ ನಾನು ಮಾಡೋದು ಹೆಂಗೆ ಆರ್ಗ್ಯುಮೆಂಟ್ ಅಂದರೆ ನಾನು ಹೇಳಿದ್ದೆ ಇದಾಗಬೇಕು ಅವೆಲ್ಲ ಏನಿಲ್ಲ. ಏನೋ ಅಪ್ಪ ಅಮ್ಮ ಹೇಳ್ತಾರೆ ಅಂದರೆ ಸ್ವಲ್ಪ ಬೈದು ಹೇಳ್ತದ ನಿಮ್ಮ ಒಳ್ಳೇದಕ್ಕೆ ಅಂದ್ಬಿಟ್ಟು ಅಲ್ಲಿ ಸಮಾಧಾನ ಮಾಡ್ಕೊಳ್ಳಿ.
ಮಕ್ಕಳು ನೀವು ಬೆಳೆಸ್ತೀರ, ದೊಡ್ಡೋರಾಗ್ತೀರ, ತಾಯಿ ತಂದೆನ ಚೆನ್ನಾಗಿ ನೋಡ್ಕೊಳ್ಳಿ, ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತಾನೆ.
ನನಗೆ ಇವ್ರು ನೋಡಿದಾಗೆಲ್ಲ ನಮ್ಮ ತಾತ ಅಜ್ಜಿ ನೆನಪಾಗ್ತಾರೆ. ಇವ್ ಇಂಥ ಕಷ್ಟ ಯಾರಿಗೂ ಬೇಡ. ಇವ್ರು ನಮ್ಮ ನಾವು ಈ ಥರ ಮಾಡೋದು ಬೇಡ, ಇವ್ರ ಮಕ್ಕಳು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾವು ಹೇಳ್ತೀವಿ. ಧನ್ಯವಾದ.
ನಂಗೆ ಇವ್ರನ್ನೆಲ್ಲ ನೋಡಿದ್ರೆ ನಾವು ಈ ಥರ ಏನು ಮಾಡಬಾರ್ದು, ನಾವು ಇವ್ರನ್ನ ಅನಾಥಾಶ್ರಮಕ್ಕೆ ಕಳಿಸ್ಬಾರ್ದು ಅನಿಸುತ್ತೆ. ನಾವು ಇವ್ರಿಗೆ ನೋಡ್ದಾಗ ಸಹಾಯ ಮಾಡಬೇಕು ಅನಿಸುತ್ತೆ.
ಮತ್ತು ತುಂಬ ಖುಷಿ ಆಯಿತು. ಮತ್ತು ಸೇವೆ ಜೊತೆ ಅಂದರೆ ವಿದ್ಯೆ ಜೊತೆ ಸಂಸ್ಕಾರನೂ ಮುಖ್ಯ ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲರೂ ಸಹ ಸ್ಕೂಲಿಂದ ಮೇಡಮ್ ಎಲ್ಲ ಬಂದು ರೇಷನ್ನ ಆಶ್ರಮಕ್ಕೆ ಸಹಾಯ ಮಾಡಿರ್ತಾರೆ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ಇನ್ನೂ ಒಂದು ಒಳ್ಳೊಳ್ಳೆ ಕೆಲಸಗಳು ಮಾಡೋ ಅಂಥ ಶಕ್ತಿ ಭಗವಂತ ನೀಡಲಿ ಅಂತ ಆಶ್ರಮದ ಹಿರಿಯ ಜೀವಗಳ ಪರವಾಗಿ ಆಶಿಸ್ತೀವಿ. ಎಲ್ರಿಗೂ ಒಳ್ಳೇದಾಗಲಿ. Thank you. ಮನೇಲಿ ಅಜ್ಜಿ ತಾತ ಅವ್ರ ಜೊತೆ ಎಲ್ಲ ಟೈಮ್ ಕೊಡ್ರಿ, ಮೊಬೈಲಲ್ಲಿ ಟೈಮ್ ಕಡಿಮೆ ಮಾಡಿರಿ, ಕರೆಕ್ಟ್ ಆಗುತ್ತೆ ಎಲ್ಲ. ಹಾಂ.
ಕರೆಕ್ಟ್ ಅಜ್ಜಿ ಮಗ ಮಕ್ಕಳು ನೋಡ್ಕೋಬೇಕು. ಮೊಬೈಲ್ ನೋಡಿ ಏನು ಪ್ರಯೋಜನ ಇಲ್ಲ. ಮೊಬೈಲ್ ನಿನ್ನೆ ಬಂದಿದ್ದು, ನಾವು ಮೊನ್ನೆ ಬಂದಿವ.